ಗುರುಗಳೇ, ಈಗ trikala ಜ್ಞಾನಿಗಳು ಅಂತ ಸಾಕಷ್ಟು ಜನಗಳನ್ನ ಕರೀತಾರೆ, ಕೆಲವರು ಇದ್ದರು ಅಂತ ಹೇಳ್ತಾರೆ. ಯಾವ ರೀತಿ trikala ಜ್ಞಾನಿಗಳು ಹಿಂದೆ ಭವಿಷ್ಯದ ಬಗ್ಗೆ, ವರ್ತಮಾನದ ಬಗ್ಗೆ ಮತ್ತು ಭೂತದ ಬಗ್ಗೆ ಇಷ್ಟನ್ನು ಆ ಮೂರು ಕಾಲಗಳನ್ನ ತಿಳ್ಕೊಳ್ಳೋ ಅಂಥ ಒಂದು ಜ್ಞಾನ ಬರಬೇಕು ಮನುಷ್ಯನಿಗೆ ಅಂದರೆ ಅದು ಏಕೆ, ಹೆಂಗೆ, ಅದು ಅದ್ರದ್ದೊಂದು ಕಂಪ್ಲೀಟ್ ಡೀಟೇಲ್ ತಿಳಿಸಿ, ಯಾರೆಲ್ಲ ಇದನ್ನು ಮಾಡ್ತಾರೆ ಮಾಡ್ತಾರೆ ಇದ್ರ ಬಗ್ಗೆ.
ಭೂತ ಭವಿಷ್ಯತ್ ವರ್ತಮಾನ. ಈಗ trikala gnana ಬರ್ಬೇಕಂತಂದರೆ ಯೋಗ ಸಾಧನದಾಗ ಬರ್ತದ trikala gnana, ಅಷ್ಟು ಸಿದ್ಧಿ ಇವೆಲ್ಲ.
ಹ್ಞೂ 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 ಹ್ಞೂ
ಮತ್ತು ಅದರಿಂದ ಆಗೋದಿಲ್ಲ ಅಂದ್ರೆ ಕೆಲವೊಂದು ವನಸ್ಪತಿಗಳನ್ನು ಸೇವನೆ ಮಾಡೋದ್ರಿಂದ trikala gnana ಬರುತ್ತೆ.
ಹ್ಞೂ
ಅದು ಕಾಯಕಲ್ಪದ ಇದ್ರಾಗ ಬರ್ತಾವು.
ಹ್ಞೂ ಹ್ಞೂ ಹಾಂ
ಕಾಯಕಲ್ಪದ ವಿಡಿಯೋಗಳು ನನ್ನ ಹತ್ರ ಇನ್ನೂ ಭಾಳ ಅದಾವು, ಅದನ್ನ ಇನ್ನೊಂದು ಸಲ ಬಂದಾಗ ಹೇಳ್ತೀನಿ.
ಓಕೆ, ಸರಿ.
ಮತ್ತು ಈ ಪಾದರಸ ಮಣಿ ಇರುತ್ತಲ್ಲ, ಅದಕ್ಕೆ ಕೆಲವೊಂದಿಷ್ಟು ಸಿದ್ಧಿ ಇರುವಂಥ ಸಿದ್ಧಪ್ರದ ವನಸ್ಪತಿಲಿಂದ ಅದಕ್ಕೆ ಭಾವನೆ ಕೊಡೋದ್ರಿಂದನೂ ಅದು trikala gnana ಬರ್ತಾ ಮಣಿ ಕೊಳಗಿರೋ ತನಕ.
ಹ್ಞೂ ಹ್ಞೂ ಹಾಂ ಹ್ಞೂ
ಮಣಿ, ಮಂತ್ರ, ಔಷಧ. ಔಷಧ ಅಂದರೆ ಕಾಯಕಲ್ಪ ಅಂತ ಇದನ್ನು ಸ್ವಾಮಿ ವಿವೇಕಾನಂದ್ರ ಹೇಳ್ಯಾರ.
ಹ್ಞೂ ಹ್ಞೂ
ಸಿದ್ಧಿಗಳು ಹೆಂಗೆ ಬರ್ತಾವ, ಮಣಿ, ಮಂತ್ರ, ಔಷಧ ಅಂತ ಹೇಳ್ಯಾರ.
ಹ್ಞೂ
ತಪಸ್ಸಿನಿಂದನೂ ಬರ್ತಾವೆ.
ಹ್ಞೂ
ಮಣಿ ಅಂದ್ರೆ ಇದು, ಮಂತ್ರ ಅಂದ್ರೆ ಮಂತ್ರ ಜಪ ಮಾಡ್ಕೊತ ಹೋಗೋದ್ರಿಂದ ಅದು ಇಂತಿಷ್ಟು ಸಂಖ್ಯೆ ಮುಗಿದ ಮ್ಯಾಗ ಸಿದ್ಧಿ ಬರ್ತಾವೆ.
ಹ್ಞೂ
trikala ಜ್ಞಾನಕ್ಕೆ ಸಂಬಂಧಪಟ್ಟದ್ದು ಮೂರುವರೆ ಕೋಟಿ ಆಗ್ಬೇಕಂತ ಹೇಳಿದ್ನಲ್ಲ, ಅದು ಆದಾಗ ಅದು ಬರುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಅದು ಆಗಕ್ಕೆ ಹತ್ತು ಹನ್ನೆರಡು ವರ್ಷನ ಹೋಗುತ್ತೆ.
ಹ್ಞೂ
ಇನ್ನು ತಪಸ್ಸು, ಯೋಗ, ಧ್ಯಾನ ಅದರಿಂದನೂ ಸಹಿತ ಸಿದ್ಧಿ ಬರ್ತಾವೆ.
ಹ್ಞೂ
ತಪಸ್ಸು ಬೇರೆ, ಯೋಗ ಬೇರೆ, ಧ್ಯಾನ ಬೇರೆ, ಎಲ್ಲ ಒಂದೇ ಅಲ್ಲಿವು.
ಹಾಂ ಹಾಂ
ತಪಸ್ಸು ಅಂದ್ರೆ ಶರೀರಕ್ಕೆ ಏನಪ್ಪ ಅಂದ್ರೆ ತಪ್ಪಿಸೋದು, ಅಂದ್ರೆ ಶರೀರಕ್ಕೆ ಶರೀರವನ್ನು ಸುಡೋದು.
ಹ್ಞೂ ಹ್ಞೂ
ಎಲ್ಲ ಊಟ ಅನ್ನ ನೀರು ಎಲ್ಲ ಬಿಟ್ಟು ಕುಂತಾಗ ಶರೀರ ಏನಪ್ಪ ಅಂತಂದ್ರೆ ಅದು ಊಟ ನೀರು ಬಿಟ್ಕೊಂಡು ಸುಡಾಕೆ ಚಾಲು ಮಾಡುತ್ತೆ.
ಹ್ಞೂ ಹಾಂ
ಇದನ್ನು ಸಂಬಂಧಪಟ್ಟ ಹಿಂದಿನ ಒಂದು ಒಂದು ಎರಡು ವಿಡಿಯೋ ಹೇಳೀನಿ ನಾನು.
ಹಾಂ
ಇನ್ನು ತಪಸ್ಸು ಮಾಡೋದು ಹೆಂಗೆ ಏನು ಅಂತ ಅನ್ನುವಂಥದ್ದು ಹಿಂದಿನ ವಿಡಿಯೋದಾಗ ಹೇಳೀನಿ.
ಹ್ಞೂ ಹ್ಞೂ
ಇದನ್ನ ಅಂದಾಗ ನೆನಪಾತು. ಇಲ್ಲಿ ನಮ್ಮರ ನನ್ನ ಹತ್ರ ಬಂದು ಹೋದಾರ ಒಂದು ನಾಲ್ಕೈದು ಮಂದಿ ತಪಸ್ಸು ಮಾಡಿ ಅನುಭವ ತೊಗೊಂಡವರು ಅದಾರ.
ಹ್ಞೂ ಹ್ಞೂ
ತಪಸ್ಸು ಮಾಡಿ ಅವ್ರು ಯಾರನ್ನ ದರ್ಶನ ಮಾಡೋ ಸಲುವಾಗಿ ತಪಸ್ಸಿಗೆ ಕುಂತಿದ್ರು ಅವ್ರ ದರ್ಶನ ಆಗೈತಿ.
ಹ್ಞೂ
ಇನ್ನೂ ಒಬ್ಬೊಬ್ಬರು ಅನುಭವ ಅದಾವ, ಅವ್ರನ್ನ ಕಾರಿಸಿ ಹೇಳಕತ್ತೀರ ಅನುಭವ ಅದು ಆಕತಿ. ಇನ್ನು ಅವ್ರನ್ನ ಕಾರಿಸಿ ಇಲ್ಲಿ ಹೇಳ್ಸಿದ್ನಿ ಅಂದ್ರೆ ಅವರು ಊರಾಗ ಮಂದಿ ಲೈನ್ ಹಚ್ಚುತ್ತ, ಅವ್ರಿಗೆ ಉಪದ್ರವ ಚಾಲುವಾಗತ್ತೆ ಅಲ್ಲಿ.
ಹ್ಞೂ ಹಾಂ ಹೌದು.
ಒಬ್ಬರು ಹೇಳ್ತೀನಿ, ಇಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ರಂತ ಅನುಭವ ಇದು, ಫೋನ್ನೇ ನನಗೆ ಹೇಳಿದ್ದು.
ಹ್ಞೂ ಹ್ಞೂ
ಅದು ಮಂತ್ರಾಲಯದಾಗ ಹೋದಾಗ ರಾಘವೇಂದ್ರ ಸ್ವಾಮಿಗಳದ್ದು ಅವ್ರಿಗೆ ಮೂರ್ತಿ ನೋಡಿ ಮ ಮನುಷ್ಯರ ಕಣ್ಣು ಹೆಂಗೆ ಬಡಿತಾವ ಹಂಗೆ ಬಡಿಯೋದು, ಮನುಷ್ಯರು ಹೆಂಗೆ ನಗ್ತಾರ ಹಂಗೆ ನಗೋದು.
ಹ್ಞೂ
ಕಲ್ಲಿನ ಮೂರ್ತಿ ಇಟ್ಟಿರ್ತಾರಲ್ಲ ಹೊರಗೆ ಮಾರಕ್ಕೆ, ಕಲ್ಲಿನ ಅಥವಾ ಎದುರು ಮಾಡಿ ಇಟ್ಟಿರ್ತಾರಲ್ಲ, ಆ ಅದು ಕಾಣ್ತದೆ, ಮಗ್ಲದವ್ರಿಗೇನು ಕಂಡೈತದ.
ಹಾಂ, ಓಕೆ, ಹೌದೌದು, ಹಾಂ, ಇಟ್ಟಿರ್ತಾರೆ. ಹ್ಞೂ
ಅದನ್ನು ಹೇಳಿದರು. ಆ ಟೈಪ್ ಇನ್ನೂ ಏನೇನೋ ಅನುಭವ.
ಹ್ಞೂ
ಗುಡಿಯಾಗ ದೇವ್ರ ಹತ್ರ ನಿಂತ್ರ ಕಲ್ಲಿನ ಮೂರ್ತಿ ಸಹಿತ ಆವಾಜ್ ಬರುತ್ತೆ ಮಾತಾಡೋ ಮೂಲಕ.
ಹ್ಞೂ ಹ್ಞೂ ಅವ್ರಿಗೆ ಮಾತ್ರ ಅನುಭವ ಆಗುತ್ತೆ, ಬೇರೆಯವ್ರಿಗಾಗಲ್ಲ.
ಅವನ್ನೆಲ್ಲ ಅನುಭವ ಆಕೈತಿ. ಆಮೇಲೆ ಇವನ್ನೆಲ್ಲ ಯಾಕೆ ಹೇಳಂಗಿಲ್ಲ ಅಂದ್ರೆ, ಕೆಲವೊಂದು ಅನುಭವಗಳನ್ನು ಹೊರಗಡೆ ಯಾಕೆ ಹೇಳಬಾರ್ದು ಅಂತಂದ್ರೆ, ಅದನ್ನು ಕೇಳೋಕೆ ಮುಂದಿರುವಂಥವ್ರು ಅಧಿಕಾರಿಗಳು ಇರಂಗಿಲ್ಲ, ಅವ್ರಿಗೆ ಅಧಿಕಾರ ಇರಂಗಿಲ್ಲ ಕೇಳೋದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹಾಸ್ಯ ಮಾಡಿ ನಕ್ರಪ್ಪ ಅಂದ್ರೆ ಇಲ್ಲಿ ಇದಕ್ಕೆ ಅಪಮಾನ, ಈ ವಿದ್ಯೆಗೆ ಅಪಮಾನ ಅದು.
ಹಾಂ
ಅದಕ್ಕೆ ಅನುಭವ ಇನ್ನು ಆಧ್ಯಾತ್ಮಿಕ ಅನುಭವ ಏನು ಬರ್ತಾವೋ, ಇಂಥ ಸಾಧನದೊಳಗೆ ಬರೋ ಅನುಭವ ಏನಿರ್ತಾವೋ ಅದನ್ನು ಗುರು ಬಿಟ್ಟು ಬೇರೆ ಯಾರ ಮುಂದೆ ಹೇಳಬಾರ್ದು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೇಳಬಾರ್ದು ಅಂದ್ರೆ ಅದು ಗೊತ್ತಿಲ್ಲದೆ ಇರುವಂಥ ಅಜ್ಞಾನಿ ಮಂದಿ ಇರ್ತಲ್ಲ, ಅದನ್ನು ನೋಡಿ ಅಪಹಾಸ್ಯ ಮಾಡಿದ್ರು, ನಕ್ಕು ಬಿಟ್ಟರು ಅಥವಾ ಟೀಕಾ ಮಾಡಿದರು ಅಂದ್ರೆ ಅದು ಈ ವಿದ್ಯೆಗೆ ಅಪಮಾನ.
ಹ್ಞೂ ಹ್ಞೂ ಹ್ಞೂ
ಈ ಕಾರಣಕ್ಕೆ ಅದನ್ನು ಹೇಳಬಾರ್ದು ಅಂತ ಐತೆ ಅದು. ಈ ಜ್ಞಾನ ಸಿಂಧುದಾಗ ಕೆಲವೊಂದಿಷ್ಟು ಸಾಧನಾ ರಹಸ್ಯ, ಕೆಲವೊಂದಿಷ್ಟು ಮೂಲ ವಿದ್ಯೆ, ಇಂಥವನ ಮುಂದೆ ಹೇಳಬಾರ್ದು, ಇಂಥವನ ಮುಂದೆ ಹೇಳಬಾರ್ದು, ಇಂಥವನ ಮುಂದೆ ಹೇಳಬಾರ್ದು ಅಂತ ಬೋರ್ಡ್ ಹಾಕ್ಯಾರ ಅದಕ್ಕೆ.
ಹ್ಞೂ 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 ಓಕೆ. ಹ್ಞೂ
ಯಾಕಂದ್ರೆ ಕೇಳಕ್ಕೆ ಅವ್ರ ಅಧಿಕಾರಿಗಳು ಇರಂಗಿಲ್ಲ.
ಹ್ಞೂ
ಹಿಂಗೈತೆ. ಏನೋ ಹೇಳಕತ್ತಿದ್ದೆ ನಾನು ಹೋಗೇ ಬಿಡ್ತಂಗೆ.
trikala gnana, ಭೂತ ವರ್ತಮಾನ ಭವಿಷ್ಯ.
ಹಾಂ, thrikala gnana, trikala gnana.
ಹ್ಞೂ
ಈಗ trikala gnana ಬರಬೇಕು ಅಂದ್ರೆ ಯಾರ ಸಿದ್ಧ ಪುರುಷರ ಅನುಗ್ರಹ, ದೇವತೆಗಳ ಅನುಗ್ರಹ ಆದರೂ ಸಹಿತ ಬರುತ್ತೆ.
ಹ್ಞೂ ಹ್ಞೂ
ಅದು ಆಗಬೇಕಂದ್ರೆ ಅಷ್ಟು ಅವ್ರ ಸಲುವಾಗಿ ದುಡಿಬೇಕು ಇವರು, ಆವಾಗ ಬರುತ್ತೆ.
ಹ್ಞೂ ಹ್ಞೂ
ಇನ್ನು ಆ ಶಕ್ತಿನ ಹೆಂಗೆ ಹೆಂಗೆ ಉಪಯೋಗ ಮಾಡ್ಕೊಂತ ಹೋಗಾರ ಹಂಗೆ ಕಡಿಮೆ ಆಕ್ಕೊಂತ ಹೋಗ್ತದೆ, ತಗ್ಗತ್ತೆ ಶಕ್ತಿ.
ಹ್ಞೂ ಸೊ ಹೆಚ್ಚಾಗಿ ಬಳಸಬಾರ್ದು,
ಅದನ್ನ ಹೆಚ್ಚಾಗಿ ಬಳಸಂಗಿಲ್ಲ. ಬಳಸಕತ್ತಿದ್ರು ಸಹಿತ ಅದನ್ನ ಹೊಳ್ಳಿ ತುಂಬಿಸೋದು ಗೊತ್ತಿರ್ಬೇಕು.
ತುಂಬಿಸ್ತಾ ಇದ್ರೆ ಇರ್ತದೆ, ಇಲ್ಲ ಖಾಲಿ ಆಗುತ್ತೆ.
ತುಂಬಿಸ್ಕೊಂತಿದ್ರೆ ಇರುತ್ತೆ, ಇಲ್ಲ ಹೋಗ್ಬಿಡುತ್ತೆ.
ಹಾಂ, ಹ್ಞೂ
ಒಂದು ಕೊಡದಾಗ ನೀರು ಅದಾವ, ಅದನ್ನ ಬಳಕೆ ಮಾಡ್ಕೊಂತವ್ರು ಖಾಲಿ ಆಕೈತಿ.
ತುಂಬಿಸೋದು ಇರಬೇಕು.
ತುಂಬಿಸೋದು ಗೊತ್ತಿರ್ಬೇಕು.
ಹ್ಞೂ
ಮತ್ತು
ಹ್ಞೂ
ಮಣಿ ಮಂತ್ರ ಔಷಧ ಇವನು ಹೇಳಿದ್ನಲ್ಲ, ಇದು ಮುಗಿದ್ಮ್ಯಾಗ ಇನ್ನೂ ಒಂದು ದಾರಿ ಐತಿ, ಅತಿ ಕಷ್ಟಪಡದೇ ಇರುವಂಥ ದಾರಿ ಅದು.
ಹ್ಞೂ ಹೌದು. ಹ್ಞೂ ಹ್ಞೂ
ಮಕ್ಕಳು ಹುಟ್ಟುತ್ತಾವಲ್ಲ, ಹುಟ್ಟಿದ ಮ್ಯಾಗ ಅದಕ್ಕೆ ತಾಯಿ ಹಾಲು ಕುಡ್ಸಂಗಿಲ್ಲ, ಆಕಳದ ಹಾಲು, ಇವು ಜವಾರಿ ಆಕಳು ಇರ್ತಾವಲ್ಲ, ಇದ್ರ ಹಾಲ ಕುಡಿಸ್ಬೇಕು.
ಹ್ಞೂ ಹಾಂ, ಹೌದು, ಮೊದಲು ಫಸ್ಟು.
ಅದು ಊಟ ಮಾಡೋದು ಎಲ್ಲಿವರೆಗೂ ಕಲಿಯುವುದಿಲ್ಲ.
ಹಾಂ.
ಯಾವಾಗ ಊಟ ಮಾಡೋಕೆ ಚಾಲೂ ಮಾಡ್ದ ಅಲ್ಲಿವರೆಗೂ ಸಹಿತ ಆಕಳದ ಹಾಲು ಕೊಡ್ತಿರ್ಬೇಕು, ಕೊಡಬಾರ್ದು.
ಹ್ಞೂ ತಾಯಿ ಹಾಲು ಯಾಕೆ ಕೊಡಬಾರ್ದು?
ಅದನ್ನು ಕೊಟ್ರಂತಂದ್ರೆ ಅದು ಅಜ್ಞಾನ ಬರುತ್ತಾ, ಮುಗೀತು, ಎಲ್ಲ ಮನುಷ್ಯರ ರೀತಿ ಆಗತ್ತದ.
ಅಂದರೆ ಮನುಷ್ಯನ ಬುದ್ಧಿನೇ ಬರುತ್ತೆ.
ಮನುಷ್ಯ ಅಜ್ಞಾನದಾಗ ಕುಂತಾನ, ಹಿಂಗೆ ಅಜ್ಞಾನ ತುಂಬಿಕೊಳ್ಳುತ್ತೆ ಅಲ್ಲಿ ನೋಟ.
ಹ್ಞೂ ಹ್ಞೂ ಅಂದರೆ ಆ ಮನ್ ಹುಟ್ಟಿದ ಮಗುನೇ ಚೇಂಜ್ ಮಾಡಬೇಕು, ತ್ರಿಕಾಲಜ್ಞಾನಿ ಅಂತ ಮಾಡಬೇಕು ಅಂದರೆ ಈ ಒಂದು ಪ್ರೋಸೆಸ್ಸಲ್ಲಿ ಹೋಗಬೇಕು.
ಅದಕ್ಕೆ ಆಕಳದ ಹಾಲ ಕೊಡ್ಬೇಕು. ಬರಬೇಕು ಅಂದ್ರೆ ಹಾಂ ಆಕಳದ ಹಾಲ ಕೊಡ್ಬೇಕು.
ಹಾಂ. ಹ್ಞೂ
ಅದು ಎಲ್ಲಿವರೆಗೂ ಅವ ತುತ್ತು ತೊಗೊಂಡು ತಿನ್ನೋದು ಮಾಡೋದಿಲ್ಲ, ಅಲ್ಲಿವರೆಗೂ ಆಕಳದ ಹಾಲ ಕೊಡ್ತಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಆ ಆಕಳದ ಹಾಲು ಕೊಡ್ತಿರುವಂಥ ಒಂದು ಟೈಮ್ನೊಳಗೆ ಯಾರ್ದಾರ ಬಾಯಿಂದ ಎಂಜಲ, ತಾಟ್ನಿಂದ ಎಂಜಲ, ಕಚ್ಚಿ ಕುಡ್ದದ ನೀರು, ಇನ್ನೊಬ್ಬರು ಎಂಜಲ ಮತ್ತು ಇಂಥವೆಲ್ಲ ಕೊಡಬಾರ್ದು.
ಹ್ಞೂ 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 ಹ್ಞೂ
ಅಕಸ್ಮಾತ್ ಅದು ಏನಾರ ಒಂದು ಸಲ ಏನಾರ ಕುಡ್ದ ಅಂದ್ರೆ ಅಥವಾ ತಿಂದ ಅಂದ್ರೆ ಅಥವಾ ಎಂಜಲ ಮಾಡಿದ ನೀರು ಏನಾರ ಬಾಯಾಗ ಹೋದ್ವು ಅಂದ್ರೆ ಈ ಶಕ್ತಿ ಹೋಕೈತಿ ಲೋಪಾಗಿ.
ಶುದ್ಧವಾಗಿ. ಹಾಂ. ಹ್ಞೂ. ಸೊ ಇಷ್ಟೊಂದು ಕೇರ್ಫುಲ್ಲಾಗಿ ಬೆಳೆಸಬೇಕು.
ಬೆಳೆಸ್ಬೇಕು. ಇದನ್ನು ಯಾರು ಮಾಡ್ತಾರೆ?
ಹ್ಞೂ. ಕಷ್ಟ.
ಇದನ್ನೇನಪ್ಪ ಅಂದ್ರೆ ಒಬ್ಬರು ದೊಡ್ಡ ಸಿದ್ಧ ಪುರುಷರು ಇದನ್ನು ಹಿಂಗೆ ಮಾಡ್ರಿ ಹಿಂಗೆ ಆಗುತ್ತೆ ಅಂತ ಹೇಳ್ಯಾರ.
ಹ್ಞೂ. ಓಕೆ. ಹ್ಞೂ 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 ಹ್ಞೂ.
ಇದು ಯಾರ ನಮ್ಮಾರ ಹೇಳಿದ್ದಿದ್ದು, ಬೇರೆ ಫಾರಿನರ್ ಯಾರೂ ಅಲ್ಲ, ನಮ್ಮಾರ ಹೇಳಿದ್ದು.
ಹಾಂ. ಸೊ ತಂದೆ ತಾಯಿಗಳೇ ಇದನ್ನು ಬೆಳೆಸ್ಬೇಕಾಗುತ್ತೆ.
ಮತ್ತು ಆ ಟೈಪ್ ಯಾರು ಮಾಡೋದಿಲ್ಲ ಬಿಡ್ರಿ. ಆದ್ರೆ ಇದು ಹಿಂಗೆ ಮಾಡ್ರಿ ಹಿಂಗೆ ಆಗತ್ತೆ ಅಂತ ಹೇಳ್ಯಾರ.
ಹ್ಞೂ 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 ಹ್ಞೂ
ಅವ್ನ ಶಕ್ತಿ ಹೆಂಗಿರುತ್ತಪ್ಪ ಅಂದ್ರೆ ಮನುಷ್ಯ ಮುಂದೆ ಬಂದು ನಿಂತಂದ್ರೆ ಅವ್ನ ಹಿಂದಲ್ದು ಮುಂದಲ್ದು ಈಗ ಸದ್ಯದ ಎಲ್ಲ ಇತಿಹಾಸ ಹೇಳ್ತಾನೆ ಅವ.
<laughs>
ಮತ್ತು ಅವ್ನ ಹಿಂದಿನ ಜನ್ಮದ ಏನು ಆ ಇತಿಹಾಸನ ಹೇಳೋ ಶಕ್ತಿ ಇರುತ್ತೆ ಅವಾಗ.
ಓಕೆ. ಹಾಂ.
ಈ ಇದ್ರೊಳಗೆ ತಾಯಿ ಹಾಲಿನೊಳಗೆ ಶಕ್ತಿ ಇರುತ್ತಾ, ಅದು ಇರುತ್ತಾ, ಇದು ಇರುತ್ತ ಅಂತ ವಿಜ್ಞಾನ ಹೇಳ್ಬೋದು, ಆಧ್ಯಾತ್ಮ ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಧ್ಯಾತ್ಮ ಏನು ಹೇಳ್ತಾರೆ, ಅದನ್ನ ಹೆಂಗೆ ಹೆಂಗೆ ಕುಡಿತಾನೆ ಹಂಗೆ ಅಜ್ಞಾನ ಯಾಕನವ.
<laughs>
ಆಧ್ಯಾತ್ಮ ಹಿಂಗೆ ಹೇಳುತ್ತ, ವಿಜ್ಞಾನ ಅದನ್ನು ಕುಡಿದ್ರೆ ಅದು ಆರೋಗ್ಯ ಇರುತ್ತೆ, ಅದು ಇರುತ್ತೆ, ಬದುಕು ದಾರಿ ಹೇಳುತ್ತೆ ಬಿಡ, ಅದು ಬದುಕು ದಾರಿ ಹೇಳುತ್ತೆ.
ಹ್ಞೂ. ಹೌದು, ದೇಹಕ್ಕೆ ಏನು ಬೇಕೋ ಅದು ಹೇಳ್ತದೆ, ಆತ್ಮಕ್ಕೆ ಏನು ಬೇಕೋ ಅದು ಬರೋದಿಲ್ಲ ಅಂತ.
ಹ್ಞೂ ಅದು ಬರಲ್ಲ.
ಹಾಂ.
ಇದು ಆಧ್ಯಾತ್ಮ ಹಿಂಗೆ ಹೇಳುತ್ತೆ, ಇದನ್ನ ಹಿಂಗೆ ಮಾಡಿದ್ರೆ ಅದು ಹಂಗೆ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದನ್ನು ಅವ್ರು ಮಾಡಿದ್ರೆ trikala gnana ಬರ್ತೈತಿ.
ಹ್ಞೂ ಹ್ಞೂ
ಮನುಷ್ಯಂದು ಭೂತ್ ಭವಿಷ್ಯತ್ ವರ್ತಮಾನ ಎಲ್ಲ ಹೇಳ್ತಾನೆ, ಮಾತಾಡಕ್ಕೆ ಬರ್ತಲ್ಲ ಅವಾಗ ಅದು.
ಹ್ಞೂ. ಹಾಂ, ಭಾಷೆ ಬಂದಾಗ.
ಆಮೇಲೆ ಅವಾಗ ಮಾತಾಡಕ್ಕೆ ಚಾಲೂ ಆದ್ಮ್ಯಾಗೂ ಸಹಿತ, ಆ ಊಟ ಮಾಡಕ್ಕೆ ಚಾಲೂ ಮಾಡಿದ ಮ್ಯಾಗ ಸಹಿತ ಇನ್ನೊಬ್ರು ಅಂದಲ
ಹ್ಞೂ ಹ್ಞೂ
ಒಟ್ಟ ಅವು ಬಾಯಾಗ ಹೋಗ್ಬಾರ್ದು.
ಹ್ಞೂ ಹ್ಞೂ
ಹಂಗತೆ ಇದ್ದಾಗ ಅದು ಉಳಿತೈತೆ.
ಹ್ಞೂ
ಇಲ್ಲ ಅಂದ್ರೆ ಅಷ್ಟು ಕೇರ್ಫುಲ್ಲಾಗೇನ ಅವ್ರು ನೋಡ್ಕೋಬೇಕಾಗತ್ತೆ. ಈಗ ನೋಡ್ರಿ, ಕೆಲವು ಮಂದಿ ಸನ್ಯಾಸಿಗಳು ಮಠಾಧೀಶರು ಇರ್ತಾರೆ, ಸ್ವಾಮಿಗಳು ಇರ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ಅಡುಗೆ ಮಾಡ್ಬೇಕಾದ್ರೆ ತುಂಬಿದ ಕೊಡ್ದ ನೀರು ಅಥವಾ ನಳದ ನೀರು ಹಿಡ್ಕೊಂಬಂದು ಅಡುಗೆ ಮಾಡಿಕೊಡ್ತಾರೆ.
ಹ್ಞೂ
ಇನ್ನೊಬ್ರು ಮುಟ್ಟಿದ್ದು, ಯಂತ್ರ ಮಾಡಿದ್ದು, ಇನ್ನೊಬ್ರು ಕುಡೋದು ಕಪ್ಪಿನಂದು ಏನೂ ಕೊಡೋಂಗಿಲ್ಲ.
ಹ್ಞೂ ಹ್ಞೂ.
ಅದು ಯಾಕೆ ಕಾರಣ ಅಂದ್ರೆ ಇಂಥವು ಕೆಲವೊಂದಿಷ್ಟು ಒಳರಹಸ್ಯಗಳಿರ್ತಾವೆ.
ಸೊ ತುಂಬ ನಿಯಮಗಳನ್ನ ಯಾಕೆ ಜಾಸ್ತಿ ಫಾಲೋ ಮಾಡ್ತಾ ಇದ್ದಾರೆ ಅಂದರೆ ಇದೇ ಉದ್ದೇಶ.
ಇದ ಉದ್ದೇಶ.
ಕೆಲವರು ಅದನ್ನು ನೋಡಿಬಿಟ್ಟು ಇವ್ರಿಗೇನು ಬೇರೆ ಅಂದರೆ ಹಿಂಗೆ ಇಷ್ಟು ಮಡಿಬೇಕಾ ಅನ್ನೋ ಥರ ಒಂದು ಪ್ರಶ್ನೆ ಹಾಕ್ತಾರೆ.
ಹಾಂ, ಇವು ಅದಾವು.
ಬಟ್ ಅದ್ರ ಹಿಂದೆ ಇಷ್ಟು ರಹಸ್ಯ ಇರುತ್ತೆ, ಅದು ಕಣ್ಣಿಗೆ ಕಾಣಿಸಲ್ಲ, ಬಟ್ ಅದು ಕಾಪಾಡ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಇನ್ನೊಬ್ರು ಊಟ ಮಾಡಿ ತಾಟ್ನ್ಯಾಗ ಊಟ ಮಾಡಬಾರ್ದು, ಇನ್ನೊಬ್ಬರು ಕುಡ್ದಂಥ ಲೋಟದಾಗ ನೀರು ಕುಡಿಬಾರ್ದು ಅಂತ ಯಾಕೆ ಪದ್ಧತಿ ಇಟ್ಟರು ಅಂದ್ರೆ ಇದೇ ಕಾರಣಕ್ಕೆ ಇವನ್ನ ಇಟ್ಟಾರ ಅವರು.
ಹಾಂ ಹಾಂ, ಸೂಪರ್. ಸೊ ಇನ್ ಹಿಂಗೆ ಬೆಳೆದ್ರೆ ಅವರು ಮತ್ತೆ ಈಗ ಒಂದು ಸರಿ ಹೇಳ್ತಾ ಹೋದರೆ ಈ ಥರ ಭವಿಷ್ಯದ್ದು ಅದು ಖಾಲಿ ಆಗುತ್ತೆ ಅಂತ ಹೇಳಿದ್ರಿ, ಮತ್ತೆ ಅದನ್ನು ಹೆಂಗೆ ನೀವು ಹೇಳೋದು, ಮತ್ತೆ ಫಿಲಪ್ ಮಾಡೋದು?
ಹ್ಞೂ ಆದ್ರೆ ಈ ಥರ ಬಂದದ್ದಿತ್ತಪ್ಪ ಅಂದ್ರೆ ಈ ಬರ್ದದ್ದನ್ನು ನೋಡೇ ನಾ ಹೇಳಿದ್ದು ನಿಮ್ಗೆ.
ಹಾಂ
ಇದ್ರಾಗ ಏನಂತ ಬರ್ದೈತಿ, trikala gnana ಬರ್ಬೇಕಾದ್ರೆ ಏನು ಮಾಡ್ಬೇಕು, ಟೈಟಲ್ ಬರ್ದಿಟ್ಟೆ ನಾನು. ಅಂದ್ರೆ ನೀವು ಅದನ್ನು ಕೇರ್ ನಂಗೆ ಹೇಳಕ್ಕೆ ಬರಲಿ ಅಂತೇಳಿ.
ಹಾಂ, ಓಕೆ.
ಈ ಒಂದು ಇದ್ರ ಮೇಲೆ ಹೋದ್ರೆ ತಪಸ್ಸು ಧ್ಯಾನ ಯೋಗ ಆ ಲೈನ್ ಒಳಗಿದ್ರೆ ಅದು ಅಖಂಡ ಉಳಿತೈತಿ, ಅದು ನಿಖಂಡ ಆಗೋದಿಲ್ಲ.
ಹ್ಞೂ ಹ್ಞೂ
ಇವು ಸ್ವಲ್ಪ ಏನಾರ ನೇಮ್ ತಪ್ಪಿರಿ ಇವು ನಿಖಂಡ ಆಕ್ಕವು.
ಹ್ಞೂ ಬಟ್ ಈ ನಿಯಮನ ಅವ್ರು ಇರೋವರೆಗೂ ಈ ಒಂದು ಜ್ಞಾನ ಅವ್ರಿಗೆ ಇರಲೇಬೇಕು ಅನ್ನೋ ಅಷ್ಟು ದಿವಸನೂ ಹಿಂಗೆ ಹೋಗಬೇಕು.
ಹ್ಞೂ
ಯಾವಾಗ ಅದನ್ನೆಲ್ಲ ಬಿಟ್ಟು ನಾರ್ಮಲ್ ಮನುಷ್ಯರ ಥರ ಎಲ್ಲ ಜೀವನ ಮಾಡೋಕ್ಕೆ ಶುರು ಮಾಡಿಬಿಟ್ರು ಅಂದರೆ ಈ ಜ್ಞಾನ ಹೋಯ್ತು ಅಂತ ಕಳ್ಕೊತಾರೆ. ಮತ್ತು ವಾಪಸ್ ಪಡ್ಕೊಳಕ್ಕಾಗುತ್ತಾ ಕಳ್ಕೊಂಡ್ಮೇಲೆ?
ಅದನ್ನು ಕಳ್ಕೊಂಡ್ಮೇಲೆ ವಾಪಸ್ ಪಡ್ಕೋಬೇಕಾದ್ರೆ ಮತ್ತೆ ಯಾರ ಹತ್ರ ಹೋಗಿ ಸಾಧನ ಕಲ್ತು ಸಿದ್ಧಿ ಮಾಡ್ಕೋಬೇಕು.
ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಸೊ ಆಟೋಮೆಟಿಕ್ ಬರಲ್ಲ.
ಆ ಆ ಲೈನ್ ಮುಗೀತು ಅಲ್ಲಿ, ಅದು ಆ ಲೈನ್ ಮುಗೀತು.
ಹಾಂ, ಸೊ ಹೊಸ್ದಾಗಿ ತಿರ್ಗಿ ಇನ್ನೊಂದು ಲೈನ್ನ ಹುಡ್ಕೋಬೇಕು.
ಮತ್ತೆ ಸಾಧನೆ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಸಾಧನೆ ಮಾಡ್ಕೊಂಡ ಮತ್ತು ಎಲ್ಲರಿಗೇನು ಹತ್ತತ್ತು ವರ್ಷಕ್ಕಾರ ಇವಾಗ ದೌಡ ಆಗತ್ತೆ.
ಜಲ್ದಿ ಆಗುತ್ತೆ.
ಇವಾಗ ಒಂದೇ ವರ್ಷದಾಗನ ಆಕತ್ತೆ, ಮತ್ತು ಮೊದ್ಲನ ಇರುತ್ತಲ್ಲ, ಅದಕ್ಕೊಂದು ಪರದೆ ಬಿದ್ದಿರುತ್ತೆ, ತೆಗೆದು ಬಿಡುತ್ತೆ ಅದು, ಮತ್ತೆ ಓಪನ್ ಆಕತಿ.
ಹಾಂ, ಹೌದು. ಹ್ಞೂ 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 ಹ್ಞೂ
ಮತ್ತು ಇದ್ರ ಮೇಲೆ ಮನುಷ್ಯನ ವಯಸ್ಸು ಎಷ್ಟೈತೆ ಅಷ್ಟಕ್ಕೆ ನಿಲ್ಬೇಕಂದ್ರೆ ಇನ್ನೊಂದು ಐತೆ,
ಸೊ ಅಂದರೆ ಈಗೇನು ವಯಸ್ಸಾಗಿರುತ್ತೆ ಅಷ್ಟಕ್ಕೆ ನಿಲ್ಲಬೇಕು ವಯಸ್ಸು, ಮುಂದೆ ವಯಸ್ಸಾಗಬಾರ್ದು ಅಂತ.
ನಿಲ್ಬೇಕು, ಮುಂದೆ ವಯಸ್ಸಾಗಬಾರ್ದು. ಅಂದ್ರೆ ಅವಾಗ ಈಗ ಎಪ್ಪತ್ತು ವರ್ಷ ಆಯುಷ್ಯ ಇತ್ತಪ್ಪ ಅಂದ್ರೆ ಎಪ್ಪತ್ತು ವರ್ಷ ಮುಗ್ದನ್ ಸಾಯ್ತಾನವ, ಏನು ಹಂಗೆ ಮುಂದೆ ಬದುಕ್ತಾನ ಅಂತಿಲ್ಲ.
ಹಾಂ ಸರ್, ಅಲ್ಲಿವರೆಗೂ ಏಜು ಹಂಗೆ ಇರುತ್ತೆ.
ಈಗ ಒಂದು ಎಷ್ಟಪ್ಪ ಅಂದ್ರೆ ಅಂದಾಜು ಒಂದು ನಲ್ವತ್ತು ಅಥವಾ ಮೂವತ್ತು ವರ್ಷ ಕಾಣಕತ್ತೈತೆ ಅಂತ ಇಟ್ಕೊಳ್ರಿ.
ಹ್ಞೂ
ಅದ ಶರೀರ ಅದ ಬಾಡಿ ಒಳಗಿರುವಂಥ ಒಂದು ಏನು ಸ್ಥಿತಿಗತಿಗಳದಾವು, ಇದನ್ನು ಅವ್ನು ಎಪ್ಪತ್ತು ವರ್ಷ ಮುಗಿಯೋ ತನಕ ಕಾಯ್ಕೊಂಡು ಹೋಗಕ್ಕೆ ಬರುತ್ತೆ, ಕಾಪಾಡ್ಕೋಬೋದು.
ಹ್ಞೂ ಕಾಪಾಡ್ಕೋಬೋದು ದೇಹನ, ಸೌಂದರ್ಯನ.
ಆದ್ರೆ ಎಪ್ಪತ್ತು ವರ್ಷ ಆಯುಷ್ಯ ನಿಗದಿ ಆಗೈತಿ, ಆ ಎಪ್ಪತ್ತು ವರ್ಷ ಮುಗಿದ ಅವ ಸಾಯೋದು ಗಟ್ಟೆ, ಮತ್ತು ಹಂಗಂತೇಳಿ ಬದುಕಂಗಿಲ್ಲ.
ಹಾಂ ಹಾಂ ಬಟ್ ಅಲ್ಲಿವರೆಗೂ ಯೌವನನ ಕಾಪಾಡ್ಕೋತಾನೆ ಅಷ್ಟೆ.
ಅದನ್ನು ಕಾಪಾಡ್ಕೋಬೋದು. ಯಾಕಂದ್ರೆ ಶರೀರದೊಳಗೆ ತಾಕತ್ತಿರುತ್ತಲ್ಲ, ಅದು ಒಂದು ಅರವತ್ತು ಎಪ್ಪತ್ತು ವರ್ಷಕ್ಕೆ ಹೋಯಿಂದ ಆ ತಾಕತ್ತು ಉಳ್ದಿರಂಗಿಲ್ಲ, ಅಳಿಗಾಡಕತ್ತಾನ.
ಹಾಂ ಹಾಂ ಹೌದು.
ಅದನ್ನು ಕಾಪಾಡ್ಕೊಳ್ಳೋಕೆ ದಾರಿ.
ಹ್ಞೂ ಹ್ಞೂ ಹ್ಞೂ
ಮನುಷ್ಯನ ಶರೀರದೊಳಗೆ ಇಲ್ಲಿಂದ ಏನೈತಲ್ಲ ಒಂದು ಅಮೃತ ಬೀಳ್ತಿರುತ್ತೆ, ಅದು ಅದು ಬೀಳ್ತಿರುತ್ತಲ್ಲ, ಅದು ಏನಾಕತಿ, ಅದು ಕೆಳಗಡೆ ಬಂದು ವ್ಯರ್ಥ ಆಗಿ ವೇಸ್ಟಾಗಿ ಹೋಗುತ್ತದು.
ಹ್ಞೂ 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 ಹ್ಞೂ
ಅದನ್ನು ಯೋಗಿಗಳು ಏನು ಮಾಡ್ತಾರೆ ಅಂತಂದ್ರೆ ಅಧೋ ಮುಖ ಇರುವಂಥದನ್ನು ಊರ್ಧ್ವ ಮುಖ ಮಾಡಿ ತಿರುಮರು ಮಾಡ್ತಾರೆ.
ಓಕೆ.
ಅದನ್ನು ತಿರುಮರು ಮಾಡಿದಾಗ ಅದು ಏನಾಕತಿ, ಆ ಒಂದು ದೇಹದ ಸ್ಥಿತಿ ಅಷ್ಟ ಉಳಿಯುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮಾಡೋಕೆ ಒಂದೇ ದಾರಿ ಏನಂದ್ರೆ, ದಿನಕ್ಕೆ ಐದು ಗಳಿಗೆ
ಹ್ಞೂ ಹ್ಞೂ
ಶೀರ್ಷಾಸನ ಹಾಕ್ಬೇಕಂತೈತೆ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಒನ್ ಟೈಮು, ಸಂಜೆಗೆ ಒನ್ ಟೈಮ್, ಒಟ್ಟ ಎಲ್ಲ ಕೂಡ ಐದು ಗಳಿಗೆ.
ಅಂದರೆ ತಲೆ ಕೆಳಗಡೆ ಕಾಲು ಮೇಲೆ ಹಾಕಿ ನಿಲ್ಲಬೇಕು.
ಹಾಂ, ಶೀರ್ಷಾಸನ ಅಂತಾರೆ ಅದಕ್ಕೆ.
ಹಾಂ
ಐದು ಗಳಿಗೆ, ಎರಡೂವರೆ ಗಳಿಗೆ ಒಂದು ತಾಸು, ಎರಡೂವರೆ ಗಳಿಗೆ ಅಂತ ಎರಡು ತಾಸಿನ ಲೆಕ್ಕ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಆ ಖಾಲಿ ಹೊಟ್ಟೆಗಿದ್ದಾಗ ಮಾಡ್ಬೇಕು. ಮತ್ತು ಹ್ಞೂ ಬೆಳಗಿನ ಟೈಮ್ ಖಾಲಿ ಹೊಟ್ಟೆ ಇರುತ್ತೆ ಬೆಳಿಗ್ಗೆ, ಸಾಯಂಕಾಲ ಖಾಲಿ ಹೊಟ್ಟೆ ಇರುತ್ತೆ.
ಊಟ ತಿಂದಿರಬಾರ್ದು. ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ಒಮ್ಮೆ ಇದನ್ನು ಆಸನ ಹಾಕ್ಬೇಕು.
ಹ್ಞೂ
ದಿನಕ್ಕೆ ಏನೈತಿ, ಬೆಳಗ್ಗೆ ಐದು ಗಳಿಗೆ, ಸಾಯಂಕಾಲ ಐದು ಗಳಿಗೆ, ಅವ್ರು ಎರಡು ತಾಸಿನ ಲೆಕ್ಕ ಅಂತ ಹಾಕ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಸತತವಾಗಿ ಆರು ತಿಂಗಳ ತನಕ ಮಾಡ್ಬೇಕು.
ಡೈಲಿ ಎರಡೆರಡು ಅವರ್ ಅಂತನಾ?
ಬೆಳಗ್ಗೆ ಎರಡು, ಸಂಜೆ ಮುಂದೆ ಎರಡು.
ನಾಲ್ಕು ಅವರ್ ಆಗುತ್ತೆ ಡೈಲಿ ಅಂಥದ್ದು ಆರು ತಿಂಗಳು.
ಹ್ಞೂ ಇದನ್ನು ಆರು ತಿಂಗಳ ತನಕ ಮಾಡ್ಬೇಕು.
ಹಾಂ
ಆಮ್ಯಾಗ ಇದು ಒಂದು ದಿನ ತಪ್ಪಾರ್ದು.
ಹಾಂ, ಡೈಲಿ ಮಾಡೇಬೇಕು.
ಹ್ಞೂ ಡೈಲಿ ಮಾಡಬೇಕು. ಇದು ಒಂದು ದಿನ ತಪ್ಪಾರ್ದು.
ಹಾಂ.
ಹಿಂಗೆ ಆರು ತಿಂಗಳು ಮಾಡಿದ ಅಂದ್ರೆ ಅವ್ನ ವಯಸ್ಸು ಎಷ್ಟಕ್ಕಿರುತ್ತೆ ಅಷ್ಟಕ್ಕೆ ನಿಂತು ಬಿಡುತ್ತೆ. ಇದನ್ನು ಒಂದು ಸಲ ಮಾಡಿದ್ರೆ ಮುಗಿದೋತು. ಇದನ್ನು ಮುಂದನ ಏಕ ಮಾಡ್ಕೊತಿರ್ಬೇಕಂತೇನಿಲ್ಲ, ಮುಂದನ ಮಾಡ್ಕೊತಿರ್ಬೇಕಂತೇನಿಲ್ಲ, ಮುಂದೆ ಬಿಟ್ಟರು ನಡೆಯುತ್ತೆ.
ಸೊ ಆಮೇಲೆ ನಾರ್ಮಲ್ ಇದ್ಬಿಟ್ರೆ ಆಯಿತು. ಹಾಂ. ಓಕೆ.
ಆರು ತಿಂಗಳವರೆಗೆ ಇದನ್ನು ಮಾಡ್ಬೇಕು, ಒಂದು ದಿನ ಬಿಡ್ದಂಗೆ.
ಹ್ಞೂ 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 ಹ್ಞೂ
ಬೆಳಗ್ಗೆ ಎರಡು ತಾಸು, ಸಾಯಂಕಾಲ ಎರಡು ತಾಸು, ಗಳಿಗೆ ಲೆಕ್ಕ ಹಾಕಿದ್ರೆ ಐದು ಗಳಿಗೆ ಐದು ಗಳಿಗೆ ಬರುತ್ತೆ.
ಹ್ಞೂ
ಅವಾಗ ಏನಾಯ್ತಲ್ಲ, ಇದು ಅಧೋಮುಖವಾಗಿ ಹೋಗ್ತಿರೋದು ಊರ್ಧ್ವಮುಖವಾಗಿ ಹೋಗುತ್ತೆ.
ಹ್ಞೂ ಹ್ಞೂ ಸೂಪರ್.
ಇದು ಯೋಗಿಗಳಿಗೆ ಗೊತ್ತಿರುತ್ತೆ ಅದು. ಇನ್ನು ಕೆಲವು
ಅದಕ್ಕೆ ತುಂಬ ಯೋಗಿಗಳು ಉಲ್ಟಾ ತಲೆ ತಲೆ ಕೆಳಗಡೆ ಹಾಕಿ ಕಾಲ ಮೇಲೆ ಹಾಕಿಬಿಟ್ಟು ಸಾಕಷ್ಟು ಯೋಗಿಗಳು ಹಿಂಗೆ ಇರ್ತಾರೆ.
ಕೆಲವೊಂದಿಷ್ಟು ಬೇರೆ ಬೇರೆ ಕಾರಣಕ್ಕೂ ಮಾಡಿರ್ತಾರೆ.
ಹಾಂ.
ಇದ ಅಂತಿಲ್ಲ, ಅದು ಬೇರೆ ಬೇರೆ ಕಾರಣ ಇರ್ತಾವೆ. ಆದ್ರೆ ಇವೆಲ್ಲ ಬರ್ತಾವೆ.
ಓಕೆ.
ಇಲ್ಲೇ ಇದ್ರೊಳಗೆ ಇನ್ನೂ ಕೆಲವು ಸೀಕ್ರೆಟ್ ಬರ್ತಾವೆ.
ಹ್ಞೂ
ಅವು ಎಲ್ಲ ಸಾಧನೆ ಮಾಡೋ ಒಂದು ಅನುಭವ ಆಕೈತೆ.
ಹ್ಞೂ
ಮತ್ತು ಮನುಷ್ಯ ಎರಡು ತಾಸು ತೇಜ್ ತೆಳಗಾಗಿ ಏಕದಮ್ ನಿಂತನಾರ ಸತ್ತವಕ್ಕನವ. ಹಂಗೆ ಮಾಡಂಗಿಲ್ಲ.
ಹಾಂ.
ಈಗ ಒಂದು ದಿನಕ್ಕೆ ಏನಪ್ಪ ಅಂದ್ರೆ ಮೂರು ನಿಮಿಷ ನಿಂತ, ನಾಲ್ಕನೇ ದಿನ ಮೂವತ್ತು ಸೆಕೆಂಡ್ ಹೆಚ್ಚು ಮಾಡೋದು, ಮತ್ತು ನಲ್ವತ್ತು ಸೆಕೆಂಡ್ ಹೆಚ್ಚು ಮಾಡೋದು, ಹಿಂಗೆ ಏರ್ಸ್ಕೊಂತ ಹೆಚ್ಚು ಮಾಡ್ಕೊಂತ ಹೆಚ್ಚು ಮಾಡ್ಕೊಂತ ಹೋಗ್ಬೇಕು, ಅಭ್ಯಾಸ ಮಾಡ್ಬೇಕು.
ಹಾಂ. ಅಭ್ಯಾಸ ಮಾಡಬೇಕು. ಹ್ಞೂ
ಆಮ್ಯಾಗ ಮೂವತ್ತು ನಿಮಿಷ ಮಾಡಿದ, ನಾಳೆ ಏನಪ್ಪ ಮೂವತ್ತೈದು ನಿಮಿಷ ಮಾಡಿದ, ನಲ್ವತ್ತು ನಿಮಿಷ ಮಾಡಿದ, ಟೈಮ್ ಏರ್ಸ್ಕೊಂತ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದೇ ದಿನಕ್ಕೆ ಮಾಡಿದ್ರೆ ಏನೇನೋ ಆಕೈತಿ. ಮತ್ತು ಹಿಂಗೆ ಮಾಡ್ಕೊಂತ ಮಾಡ್ಕೊಂತ ಎರಡು ತಾಸು ಮಾಡ್ಬೇಕು.
<laughs> ಹ್ಞೂ ಹ್ಞೂ
ಎರಡು ತಾಸು ಮಾಡಿದ ಮೇಲೆ ಬೆಳಗ್ಗೆ ಎರಡು ತಾಸು, ಸಾಯಂಕಾಲ ಎರಡು ತಾಸು ಇದನ್ನು ಮಾಡಿದ್ಬಿಟ್ರೆ ನಾ ಹೇಳ್ದಂಗೆ ಇದಾಕೈತಿ.
ಹ್ಞೂ ಸೂಪರ್. ಸೊ ಕಠಿಣವಾಗೈತೆ.
ಇದಕ್ಕೆ ವಯಸ್ಸು ಅಲ್ಲಿಗೆ ನಿಲ್ತೈತಿ.
ಹಾಂ, ಕಠಿಣವಾಗೈತೆ, ಮಾಡಬೇಕು.
ಹಾಂ, ಆರು ತಿಂಗಳು ಮಾಡ್ಬೇಕು ಇದನ್ನು, ಒಂದು ದಿನ ಬಿಡ್ದಂಗೆ.
ಹ್ಞೂ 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 ಸೊ ಏನು ಆಹಾರಗಳನ್ನು ಸೇವನೆ ಮಾಡಬೇಕು, ಯಾವ್ದನ್ನ ಮಾಡಬಾರ್ದು, ಅವ್ರೇನು ಮನೇಲಿ ಮಾಡ್ತಾರೆ ಅದು.
ಆಮೇಲೆ ಒಮ್ಮೆ ಮಾಡಿದ್ರೆ ಮುಗೀತು. ಸರ್ವೇ ಸಾಮಾನ್ಯವಾಗಿ ಏನು ತಿಂತಾರೆ ಇದ ಅದೇ ಸರ್ವೇ ಸಾಮಾನ್ಯವಾಗಿ ಏನು ತಿಂತಾರೆ ಇದನ್ನು ತಿನ್ನೋದು.
ಹ್ಞೂ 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 ಸೊ ಯೋಗ ಮಾತ್ರ ಹಿಂಗಿರ್ಬೇಕು, ಖಾಲಿ ಹೊಟ್ಟೆಲಿ ಇರಬೇಕು.
ಹ್ಞೂ ಮತ್ತು ಇನ್ನು ಕೆಲವ್ರದ್ದು ಹೇಳ್ತೇನೆ.
ಹಾಂ
ಈ ಅಮೃತ ಅನ್ನುವಂಥದ್ದು ಏನೈತಿ ಅದು ಕೆಳಗಡೆ ಹೋಕೈತಿ, ವೇಸ್ಟ್ ಹೋಕೈತಿ.
ಹಾಂ. ಓಕೆ.
ಅದು ಒಂದ ಕುಕ್ಕರ್ಲ ಅದ್ರಾಗ ಹೋಗುತ್ತೆ.
ಹ್ಞೂ ಹ್ಞೂ
ಕೆಲವು ಮಂದಿ ಆಧ್ಯಾತ್ಮ ಲೈನ್ನೊಳಗಿದ್ದವರು ಹೌದು, ಇನ್ನು ಕೆಲವೊಂದಷ್ಟು ಈ ಸೈನ್ಸ್ ಓದಿದಂಥವ್ರು ಸಹಿತ ಸ್ವಮೂತ್ರಪಾನ ಅಂತ ಮಾಡ್ತಾರಲ್ಲ, ಅದು ಏನೈತಿ ಪದ್ಧತಿ ಅಂದ್ರೆ ಮೊದಲು ಬೆಳಗಿನ ಟೈಮ್ ಒಂದಕ್ಕೆ ಹೋಗಲ್ಲ, ಅದ್ರ ಮುಂಚೆ ಹೋಗು ಬಿಡ್ಬೇಕು, ಮಧ್ಯದ ಬರೋದು ಹಿಡಿಯೋದು, ಇದು ಲಾಸ್ಟ್ ಹೋಗುವಂಥದ್ದು ಬಿಡೋದು, ಅದನ್ನು ವಾಪಸ್ ಸೇವನೆ ಮಾಡ್ತಾರೆ ಕೆಲವು ಮಂದಿ.
ಹ್ಞೂ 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 ಮೂತ್ರ ಸೇವನೆ ಮಾಡೋದು.
ಹಾಂ, ಸ್ವಮೂತ್ರ ಚಿಕಿತ್ಸೆ ಅಂತ ಬರ್ತೈತಿ, ಅದ್ರೊಳಗೆ ಅದನ್ನು ಸೇವನೆ ಮಾಡ್ತಾನೆ.
ಹಾಂ.
ಅದನ್ನು ಯಾಕೆ ಸೇವನೆ ಮಾಡ್ತಾರೆ ಅಂದ್ರೆ ಈ ಅಮೃತ ಹರಿದು ಹೋಗಿರುತ್ತಲ್ಲ, ಇದರದ್ದು ಸ್ವಲ್ಪ ಅಂಶ ಅದ್ರಾಗ ಇರುತ್ತಂತ, ಇಲ್ಲಿರ್ತ ತಲೆಯಾಗ, ಅದರ ಅಂಶ ಸ್ವಲ್ಪ ಪ್ರಮಾಣ ಅದ್ರಾಗ ಹೋಗಿರುತ್ತೆ.
ಹಾಂ. ಓಕೆ. ಹ್ಞೂ
ಅದಕ್ಕೆ ಅದನ್ನು ಹೊಳ್ಳಿ ಸೇವನೆ ಮಾಡಿದಾಗ ನಮ್ಮ ಶರೀರದೊಳಗಿರುವಂಥ ಕೆಲವೊಂದು ರೋಗಗಳನ್ನು ಆರಾಮ ಮಾಡುತ್ತದ, ಕೆಲವೊಂದು ತೊಂದರೆ ಇನ್ನೂ ಏನೈತಿ ಡ್ಯಾಮೇಜ್ ಆದದನ್ನು ಸರಿ ಮಾಡ್ತೈತಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ವಿಜ್ಞಾನ ಹೇಳುತ್ತೆ.
ಹ್ಞೂ
ಆದ್ರೆ ಎದಕ್ಕೆ ಏನು ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಅದು.
ಹ್ಞೂ
ಆದ್ರೆ ಆಧ್ಯಾತ್ಮ ಏನಂತ ಹೇಳ್ತೈತಲ್ಲ, ಈ ಕಾರಣದಿಂದ ಅದನ್ನು ಸೇವನೆ ಮಾಡೋದು.
ಹ್ಞೂ ಹ್ಞೂ
ಅದನ್ನು ಸೇವನೆ ಮಾಡ್ಬೇಕಾದ್ರೆ ಎಲ್ಲರೂ ಮಾಡಂಗಿಲ್ಲ.
ಹ್ಞೂ
ಕೆಲವು ಮಂದಿ ಸೀಲ್ವಂತರು ಇರ್ತಾರಲ್ಲ, ಏ ಅದೇನು ಬಿಡ ಅಂತಾರೆ.
ಹೌದು. ಹೌದು.
ಇನ್ನು ಕೆಲವು ಮಂದಿ ಮಾಡೋರು ಮಾಡ್ತಾರೆ, ಅದು ಅವ್ರವ್ರಿಗೆ ಬಿಟ್ಟು ವಿಚಾರ.
ಹ್ಞೂ ಹ್ಞೂ ಬಟ್ ವಿಚಾರ ಹಿಂಗೈತೆ.
ವಿಚಾರ ಹಿಂಗೈತೆ.
ಹ್ಞೂ
ಸ್ವಮೂತ್ರ ಚಿಕಿತ್ಸೆ ಅಂತೇಳಿ ಕೆಲವೊಂದಿಷ್ಟು ಈಗ ಹೊರಗಡೆ ಈ ಕೆಲವು ಡಾಕ್ಟ್ರುಗಳು ಹೇಳ್ತಾರೆ, ಇದನ್ನು ಕೆಲವೊಂದು ಬುಕ್ಕನ್ನು ಬಂದವು ಹೊರಗಡೆ, ಅದರೊಳಗೆ ಹೆಂಗೆ ಹೆಂಗೆ ಉಪಯೋಗ ಮಾಡ್ಬೇಕು, ಏನು ಮಾಡ್ಬೇಕು ಅದ್ರ ಕೊಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಆದ್ರೆ ಆಧ್ಯಾತ್ಮ ಏನು ಹೇಳುತ್ತಂದ್ರೆ ಅದ್ರೊಳಗೆ ಏನು ಶಕ್ತಿ ಇರುತ್ತೆ ಅಂದ್ರೆ ಇಲ್ಲಿ ಐತಲ್ಲ ಈ ಶಕ್ತಿ ಇರುತ್ತೆ.
ಹ್ಞೂ
ವಿಜ್ಞಾನ ಇದನ್ನು ಹೇಳಂಗಿಲ್ಲ, ಅವ್ರು ಬೇರೆ ಏನೇನೋ ಕಾರಣ ಕೊಡ್ತಾರೆ, ಒಟ್ಟಿನೊಳಗೆ ಸೇವನೆ ಅಂತ ಮಾಡ್ತಾರೆ.
ಹ್ಞೂ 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 ಸೊ ಇದು ಮಾಡೋದ್ರಿಂದ ಏನು ದೇಹಕ್ಕೆ ಏನು ಲಾಭ ಗುರುಗಳೇ?
ಕೆಲವೊಂದಿಷ್ಟು ರೋಗಾದಿಗಳು ಹೋಕ್ಕವ್ರಿ, ಹೋಕ್ಕವು.
ಹಾಂ, ರೋಗಗಳು ನಿಂತೋತವೆ. ಹಾಂ ಹಾಂ
ಕೆಲವೊಂದಿಷ್ಟು ಚರ್ಮ ರೋಗ ಇರ್ತೈತಿ, ಅದನ್ನು ಏನು ಮಾಡ್ತಾರೆ ಅಂದ್ರೆ ಅದನ್ನು ಕಾಜಿನ ಸೀಸೆ ಒಳಗೆ ಹಾಕಿ ಬಿಸಿಲಾಗಿ ಇಡ್ತಾರೆ ಮ್ಯಾಗ.
ಹಾಂ
ಅದು ಯಾವ ಬಣ್ಣ, ಈ ಬಣ್ಣ ಬಣ್ಣ ಬರ್ತಾವೆ, ಬಣ್ಣ ಇಂಥ ಬಣ್ಣದ್ರಾಗ ಇದು ಆರಾಮಾಗತ್ತೆ, ಇಂಥ ಬಣ್ಣದಾಗ ಇದು ಆರಾಮಾಗತ್ತೆ ಅಂತ ಬರ್ತೊಂದು.
ಹೌದು. ಹಾಂ
ಅದಕ್ಕೆ ಯಾವುದೋ ಒಂದು ವೈದ್ಯಕೀಯ ಪದ್ಧತಿ ಅಂತ ಹೇಳ್ತಾರೆ, ಬಣ್ಣದಿಂದ ಆರಾಮ ಮಾಡೋದು.
ಓಕೆ. ಹ್ಞೂ
ಅದ್ರಾಗ ಒಂದು ನಾಯ್ಕ ಒಂದು ಬಿಸಿಲಾಗ ಇಪ್ಪತ್ನಾಲ್ಕು ತಾಸು, ಒಂದು ಹಗಲಿ ಒಂದು ರಾತ್ರಿ ಇಡ್ಬೇಕು ಅದನ್ನು.
ಹ್ಞೂ ಹ್ಞೂ
ಒಮ್ಮೆ ತಣ್ಣಗಾಗಬೇಕು, ಒಮ್ಮೆ ಕಾಯ್ಬೇಕು.
ಹ್ಞೂ ಹ್ಞೂ
ಅದನ್ನು ತೊಗೊಂಡು ಅದನ್ನು ಬಿಸಿಲಾಗ ಕುಂತ್ಕೊಂಡು ಅದನ್ನು ಲೇಪನ ಮಾಡಿದ್ರೆ ಚರ್ಮ ರೋಗ ಹೋಕ್ಕವು ಅಂತ ಹೇಳ್ತಾರೆ.
ಹ್ಞೂ
ಅದು ಆಯುರ್ವೇದ ಅಭ್ಯಾಸ ಮಾಡಿದವರಿಗೆ ಮತ್ತು ಇನ್ನೂ ಯಾವ್ಯಾವ್ದು ಅದು ಬರ್ತಾವಲ್ಲ ಆ ಸ್ವಮೂತ್ರ ಚಿಕಿತ್ಸೆ ಬಗ್ಗೆ ತಿಳ್ಕೊಂಡಂಥವ್ರಿಗೆ ಇದರ ನಾಲೆಜ್ ಇರ್ತೈತೆ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ನನಗೆ ಗೊತ್ತಿಲ್ಲ, ಅದು ಗೊತ್ತಿದ್ದವ್ರನ್ನ ಕೇಳ್ಕೊಬೋದು.
Okay okay. So ಇದು ನೀವು ಹೇಳಿದ ಮುಖ್ಯವಾಗಿ ಈಗ ಭೂತ, bavishyakala, vartamanakala, ಇವು ಮೂರು ಕಾಲ ತಿಳ್ಕೊಬೇಕಂದ್ರೆ ಮಕ್ಕಳನ್ನು ಬೆಳಿಬೇಕಾದಾಗಲೇ ತಾಯಿ ಹಾಲು, ಎದೆ ಹಾಲನ್ನು ಬಿಟ್ಟು ಆಕಳ ಹಾಲಲ್ಲಿ, ನಾಟಿ ಹಸು ಆಕಳ ಹಾಲಲ್ಲಿ ಅವರನ್ನು ಬೆಳೆಸಬೇಕು. ಎಂಜಲ ಎಂಜಲು ಹಾಂ.
ಮತ್ತು ಅದು ಜರ್ಸಿ ಆಕಳ ನಡೆಯಂಗಿಲ್ಲ. ಜರ್ಸಿ ಆಕಳ ತಿಂದ್ರೆ ಮತ್ತು ಅದು ಏನೋ ಆಗೋಲ್ಲ ಅದು.
ಸೊ ಇವೆಲ್ಲ ಒಂದು ನಿಯಮಗಳನ್ನ ಇಟ್ಕೊಂಡಾಗ ಅವನಿಗೆ ಜ್ಞಾನೋದಯ ಆಗುತ್ತೆ. ಅವನ ಮಾತು ಶುರು ಆಗಿದ್ದ ಕೂಡಲೇ ಅವನು ಭೂತ, ಭವಿಷ್ಯ, ವರ್ತಮಾನ ಮಾತಾಡ್ತಾನೆ.
ಹಾಂ, ಎಲ್ಲ ಮನುಷ್ಯನ ನೋಡತ್ಲೇನು ಓಟೋ ಹೇಳ್ತಾನೆ.
ಸೂಪರ್.